ಇಂದು ರಾಜ್ಯಾದ್ಯಂತ ಸರ್ಕಾರಿ ನೌಕರರ ಬಂದ್ ಹಿನ್ನೆಲೆ ಕೆಂಪೇಗೌಡ ಅಂತರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಬಂದ್ ಗೆ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಎಂದಿನಂತೆ ಏರ್ಪೋರ್ಟ್ನಿಂದ ಬಸ್ ಸಂಚಾರ ಆರಂಭ. ಏರ್ಪೋರ್ಟ್ನಿಂದ ಮುಂಜಾನೆಯಿಂದ ಬಸ್ ಸಂಚಾರ ಸುಗಮ. ಏರ್ಪೋರ್ಟ್ ಬಿಎಂಟಿಸಿ ಮತ್ತು ಕೆಎಸ್ಸಾರ್ಟಿಸಿ ಬಸ್ಗಳಲ್ಲಿ ಪ್ರಯಾಣ ಮಾಡುತ್ತಿರುವ ಪ್ರಯಾಣಿಕರು. ಬಂದ್ ಹಿನ್ನೆಲೆಯಲ್ಲಿ ಏರ್ಪೋರ್ಟ್ನಲ್ಲಿ ಪೊಲೀಸರಿಂದ ಬಿಗಿ ಬಂದೋಬಸ್ತ್. ಎಂದಿನಂತೆ 150 ವಾಯುವಜ್ರ ಬಸ್ಗಳಿಂದ 400 ಟ್ರಿಪ್ಗಳ ಸಂಚಾರ.
ಅಲ್ಲಲ್ಲ, ನಾವು ನೋವು ಹೇಳ್ಕೊಂತೀವಿ. ನಾವು ಮೀಡಿಯಾ ಮುಂದೆ ಹೇಳಿದ್ರಲ್ಲ, ಸಂಸ್ಥೆ ಪರವಾಗಿ ಕೆಲಸ ಮಾಡ್ತೀವಿ ಅಂತ, ಇದು ಸಮಸ್ಯೆ ಮಾಡ್ತಾರೆ. ಇಲ್ಲೇ ಅಧಿಕಾರಿಗಳು ಬಂದಿದ್ದಾರೆ ಇವತ್ತು, ಇವತ್ತೇ ಬಂದಿದ್ದಾರೆ ಇಲ್ಲಿ.
25 ವರ್ಷದಿಂದ ಸರ್ವಿಸ್.
ಅಲ್ಲ, ಆದ್ರೂ ಏನಂದ್ರೆ ನಮ್ಮ ಹಕ್ಕನ್ನ ನಾವು ಕೇಳಕ್ಕೆ, ಈಗ ಜೀವ ಉಳಿಸೋ ಡಾಕ್ಟರ್ಗಳು ಸ್ಟ್ರೈಕ್ ಮಾಡ್ತಾರೆ, ಪೇಷಂಟ್ಗಳು ಸಾಯ್ತಿರ್ತಾರೆ, ಅವ್ರಿಗೆ ಎಸ್ ಮಾಡ ಬರಲ್ವಾ ಅಲ್ವಾ ಸರ್? ಇಂಥ ದೊಡ್ಡ ಬಸ್ ನಾವು ಕಷ್ಟಪಡೋ ಡ್ರೈವರ್ಗೆ ಬೆಲೆನೇ ಇಲ್ವಾ? ಬೇರೆ ಯಾರ್ಯಾರಿಗೋ ಮಾಡಕ್ ನೋಡ್ತೀರಾ? ಯಾರೋ ಕೇಳಿದ್ರೆ ಕಾರ್ಪೊರೇಷನ್ ಅಲ್ಲಿ ಇವಾಗ ಕಸ ಸಿಟಿ ನಾಸ್ತಿ ಇದಾಗತ್ತೆ ಅನ್ಬಿಟ್ಟು ಅವ್ರಿಗೋಸ್ಕರ ಮಾಡ್ತೀರಾ?
ಹೇಳಿ ಸರ್.
ಇಷ್ಟೆಲ್ಲ ಇರುತ್ತೆ ಸರ್. ಹೇಳಿದೀನಿ, ಒಬ್ರ ಹತ್ರ ಹೇಳಿದೀನಿ, ನಮ್ಮ ನೋವನ್ನ ಹೇಳ್ಕೊಂಡಿದೀನಿ ನಾವು.
ಸರ್, ಸುಮಾರು ವರ್ಷಗಳಿಂದ ತಮ್ಮ ಬೇಡಿಕೆಗಳೆಲ್ಲ ನೆನೆಗುದಿಗೆ ಬಿದ್ದಿದೆ ಸರ್ಕಾರ.
ಅದು ನಿಮ್ಗೂ ಗೊತ್ತು, ನಿಮಗೆ ಗೊತ್ತಿಲ್ವಾ? ನಿಮ್ಗೆ ಗೊತ್ತಿಲ್ಲದೆ ನೆನ್ನೆಲ್ಲ ವಿಧಾನಸೌಧ ನೋಡಿದೀರಾ?
ನೀವು ಎಷ್ಟು ವರ್ಷ ಸರ್ವಿಸ್ ಸರ್ ನೀವು?
ಸರ್, ನಾನು 25 ವರ್ಷ ಸರ್ವಿಸ್ ಮಾಡಿದ್ದೀನಿ. ಆದ್ರೆ ನಮ್ಮ ಬೇಡಿಕೆಗಳಿಗೆ ಈ ಇತ್ತೀಚೆಗೆ ಸಕಾರ ಸ್ಪಂದನೆಗಳು ನಡೀತಾ ಇಲ್ಲ ಅದು.
ಸರ್, ನಿಮ್ಮ ವಿವಿಧ ಏನೋ ಯೂನಿಯನ್ಗಳಿಂದ ಹೊರತಾಗ್ತಿದೆ, ಸರಿಯಾದ ಬೇಡಿಕೆಗಳು ಈಡೇರ್ತಾ ಇಲ್ಲ ಅಂತ.
ಅದು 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 ಖಂಡಿತ ಸರ್. ಅದು ನಮ್ಮಲ್ಲೇ ನಾವು ಒಗ್ಗಟ್ಟಿಲ್ಲ ಅನ್ನೋದಕ್ಕೆ ಬಂದಾಗ ಏನ್ ಬೇಕಾದ್ರೆ ಆಗತ್ತೆ. ಯಾಕಂದ್ರೆ ಒಣ ಪ್ರತಿಷ್ಠೆಗಳಂತ ಬರುತ್ತಲ್ಲ, ನಾನ್ ಮೇಲೆ ನಾನ್ ಮೇಲೆ ಅಂತ ಹೋದಾಗ ಎಲ್ಲರೂ ಸೇರಿ ಒಂದಾಗಿ ಬಂದ್ಬಿಟ್ರೆ ಮುಗಿದೋಯ್ತು. ರಾಜ್ಯ ಸರ್ಕಾರಿ ನೌಕರರು ಒಂದೇ ದಿವಸ ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಬೆಳಗ್ಗೆಯಿಂದ ಬೆಳಗ್ಗೆ 11 ಗಂಟೆ ಮತ್ತೆ 2 ಗಂಟೆವರೆಗೆ ಏನೋ ಬಂದಿಲ್ಲ ಅಷ್ಟೇ.
17% ಅನ್ನು ಅನೌನ್ಸ್ ಮಾಡೋರು ಅವ್ರು 30% ಟೋಟಲ್ ಆಗಿ ಮಾಡೋರು ತಾನೇ ಅವ್ರಿಗೆ. ಒಂದೇ ದಿವಸ ಮಾಡಿದವರು, ಯಾಕಂದ್ರೆ ಒಗ್ಗಟ್ಟಿದೆ ಅವರಲ್ಲಿ. ನಮ್ಮಲ್ಲಿ ಅದಿಲ್ಲ, ಮಾಡೋದು.
ಸರ್, ಈಗಾಗಲೇ 14 ತಿಂಗಳ ವೇತನವನ್ನ ಕೊಡ್ತೀವಿ ಅಂತ ರಾಜ್ಯ ಸರ್ಕಾರ ಹೇಳಿರುವಂತದ್ದು.
ಸರ್, 14 ತಿಂಗಳಲ್ಲ ಸರ್, 38 ತಿಂಗಳು. ಅದು ಯಾವ ಲೆಕ್ಕಾಚಾರದಲ್ಲಿ ಕೊಡ್ತಾರೆ ಸರ್? 14 ತಿಂಗಳು, 38 ತಿಂಗಳು ರೇಸ್ ಬರ್ಬೇಕು. 38 ತಿಂಗಳು 2023ರದ್ದು, 20ರದ್ದು. ಸೊ 24ರಿಂದ ಮಾಡ್ಬೇಕಾಗಿತ್ತು. ಈ ಕಡೆಗೆ 18 ತಿಂಗಳು ಯಾರು ಬರ್ತದೆ? ಕಷ್ಟಕ್ಕೆ ಕೆಲಸ ಮಾಡ್ತಿಲ್ವ ನಾವು?
ಆದರೂ ನಿಮ್ಗೆ ನೋವಾಗುತ್ತೆ ಇಂಥ ವಿಚಾರ ಕೇಳಿದ್ರೆ.
ಖಂಡಿತ.
ಸರ್, ಯೂನಿಯನ್ ಅನ್ನು ಎಲೆಕ್ಷನ್ ಮಾಡ್ಲಿಕ್ಕೆ ಮುಂದಾಗ್ತಾ ಇದೆ ಅನ್ನೋ ಒಂದು ಮಾತು ಬರುತ್ತೆ.
ಎಲೆಕ್ಷನ್ ಮಾಡಕ್ಕೆ ಮಾಡ್ಬೇಕು ಸರ್. 2097ರಲ್ಲಿ ಮಾಡೋದು ಎಲೆಕ್ಷನ್, ಅದ್ ಬಿಟ್ರೆ ಈ ಕಡೆ ಮಾಡ್ಲೇ ಇಲ್ಲ. ಅದನ್ನ ಎಲೆಕ್ಷನ್ ಮಾಡ್ಬೇಕಾಗಿತ್ತು. ಯಾಕಂದ್ರೆ ಇವತ್ತಿನ ಕಿತ್ತಾಡೋ ಪರಿಸ್ಥಿತಿ ಇರ್ತಿರ್ಲಿಲ್ಲ. ಇಬ್ಬರಿಬ್ರು ಸೇರಿ ನಾನು ನೀನು ಅನ್ನೋ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ. ಮಾಡ್ಬೋದಾಗಿತ್ತು ಅದನ್ನ, ಅವ್ರು ಮಾಡಿಲ್ಲ.
ಸರ್, ಕಾಂಗ್ರೆಸ್ ಸರ್ಕಾರ ಸಮಾನ ವೇತನ ಕೊಡ್ತೀವಿ ಅಂತ ತಮ್ಮ
ಯಾವ ರೀತಿ
ಪ್ರಣಾಳಿಕೆ ಹೇಳ್ಕೊಂಡಿದ್ದಾರೆ ಸರ್.
ಪ್ರಣಾಳಿಕೆಯಲ್ಲೂ ಕೊಟ್ಟಿತ್ತು. ಎಲ್ಲ ಒಂದ್ ಕಡೆ ನಿರ್ಲಕ್ಷ್ಯ ವಹಿಸ್ತಾ ಇದೆ ಸರ್ ಕಾಂಗ್ರೆಸ್.
ರಾಜಕೀಯ ಬರೀ ಸುಳ್ಳು ಭರವಸೆಗಳು, ಎಲ್ಲೆಲ್ಲಿ ಏನಾಗತ್ತೆ ಅಂತ ಗೊತ್ತಿಲ್ಲ.
ಸರ್, ಇದೆಲ್ಲ ಈಡೇರಿಕೆ ಆಗ್ತಾ ಇಲ್ವಾ?
ಅದು ಮಾತ್ರ ಹೇಳಕ್ ಬರಲ್ಲ
ನಿಮ್ಗೆ ಯಾವ ರೀತಿ ನೋವಾಗುತ್ತೆ ಸರ್?
ಸರ್. ಇಷ್ಟೇ ಹೇಳಿದೀನಿ. Thank you sir.